ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಭ್ರಷ್ಟಾಚಾರದಲ್ಲೇ ಮುಳುಗೇಳ್ತಿರುವಂತ ಈ ವ್ಯವಸ್ಥೆಯನ್ನ ಸರಿ ಮಾಡಬೇಕು ಅಂದ್ರೆ ದಕ್ಷ, ಪ್ರಾಮಾಣಿಕ, ನಿಷ್ಠಾವಂತ ಅಧಿಕಾರಿಗಳಿಂದ ಮಾತ್ರ ಸಾಧ್ಯ. ಅವರು ಮಾತ್ರ ಒಂದು ಹಂತಕ್ಕೆ ಈ ವ್ಯವಸ್ಥೆಯನ್ನ ಸರಿ ಮಾಡಬಲ್ಲರು, ಸರಿದಾರಿಗೆ ತರಬಲ್ಲರು. ಈ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಕಾರಣ kpsc, Karnataka ಲೋಕಸೇವಾ ಆಯೋಗ. KPSCಯ ಅವ್ಯವಸ್ಥೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅಲ್ಲಿ ನಾಚಿಕೆ, ಮಾನ, ಮರ್ಯಾದೆ ಬಿಟ್ಟು ಕಂಡವರ ದುಡ್ಡಿಗೋಸ್ಕರ ಕೈ ಚಾಚುವಂಥವರು ತುಂಬಿ ತುಳುಕ್ತಾ ಇದ್ದಾರೆ. ಹಣಬಾಕತನ, ಲಂಚಬಾಕತನ, ಭ್ರಷ್ಟಾಚಾರವನ್ನೇ ಹೊದ್ದು ಮಲಗಿದ್ದಾರೆ ಅವರೆಲ್ಲರೂ ಕೂಡ. ಅವರೆಲ್ಲರನ್ನೂ ಸದ್ಯಕ್ಕಂತೂ ಸರಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. kpsc ಸರಿ ಆಗಬೇಕು ಅಂದ್ರೆ kpsc ಬಾಗಿಲನ್ನೇ ಬಂದ್ ಮಾಡಬೇಕು. ಅಲ್ಲಿವರೆಗೆ ಇದು ಸರಿ ಆಗೋದಿಲ್ಲ. ಯಾಕಂದ್ರೆ ಆ ಹಂತಕ್ಕೆ ಭ್ರಷ್ಟಾಚಾರ ಅನ್ನೋದು ಎತ್ತರಕ್ಕೆ ಬೆಳೆದು ನಿಂತಿದೆ. ಯಾರೇ ಬಂದರೂ ಕೂಡ ಸರಿದಾರಿಗೆ ತರೋದಕ್ಕೆ ಸಾಧ್ಯವೇ ಆಗೋದಿಲ್ಲ ಎನ್ನುವಂಥ ಪರಿಸ್ಥಿತಿ ಇದೆ. ಈ KPSCಯಿಂದಾಗಿ ಯುವ ಜನರು ಪಡ್ತಿರುವಂಥ ಪಾಡಿದೆಯಲ್ಲ, ನಾವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಯುವ ಜನರ ಕನಸಿಗೆ ಕೊಳ್ಳಿಡುವಂಥ ಕೆಲಸವನ್ನ ಈ kpsc ಮಾಡ್ತಾ ಇದೆ, ಅಥವಾ ಯುವ ಜನರ ಕನಸನ್ನ ಕಸಿದುಕೊಳ್ಳುವಂಥ ಕೆಲಸವನ್ನ kpsc ಮಾಡ್ತಾ ಇದೆ. ಒಂದೇ ಒಂದು ಸರ್ಕಾರಿ ಹುದ್ದೆ ಪಡಿಬೇಕು ಅಂತ ಅದು ಎಷ್ಟೋ ವರ್ಷಗಳಿಂದ ಒದ್ದಾಡ್ತಿರ್ತಾರೆ, ಶ್ರಮ ಪಡ್ತಿರ್ತಾರೆ. ಆದ್ರೆ ಈ KPSCಯಲ್ಲಿ ಕುಳಿತುಕೊಂಡಿರುವಂತ ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನೂ ಬಿಟ್ಟಂಥವ್ರು, ಮೂರೂ ಬಿಟ್ಟವರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವರಿಂದಾಗಿ ಅವರೆಲ್ಲರೂ ಕೂಡ ಇವತ್ತು ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ KPSCಯನ್ನು ಆಗಾಗ ಒಂದಷ್ಟು ಅಧಿಕಾರಿಗಳು ಸರಿದಾರಿಗೆ ತರುವಂತ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆದರೆ ತಮ್ಮ ಪ್ರಭಾವವನ್ನು ಬಳಸಿ ಅವರನ್ನ ಬೇರೆ ಕಡೆಗೆ ಎತ್ತಂಗಡಿ ವರ್ಗಾವಣೆ ಮಾಡಿಸುವಂತ ಕೆಲಸ ನಿರಂತರವಾಗಿ ಆಗ್ತಾ ಇದೆ. ಇಷ್ಟೆಲ್ಲ ಆಗ್ತಿರುವ ನಡುವೆ ಇದೀಗ ಓರ್ವ ಹೆಣ್ಣು ಮಗಳು, ನಿಷ್ಠಾವಂತ ಅಧಿಕಾರಿ, ಇದೀಗ ಆ ಭ್ರಷ್ಟರಿಗೆ ಅಥವಾ ಆ ಮೂರು ಬಿಟ್ಟವರಿಗೆ ಚಳಿ ಬಿಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೊಂದೊಳ್ಳೆ ಬೆಳವಣಿಗೆ. ಈ ಕಾರಣಕ್ಕಾಗಿ ನಾವು ಅಂತಹ ಅಧಿಕಾರಿಗಳಿಗೆ ಬೆಂಬಲಕ್ಕೆ ನಿಲ್ಲಬೇಕಾಗತ್ತೆ, ಅಂತಹ ಅಧಿಕಾರಿಗಳ ವಿಚಾರವನ್ನ ಹೆಚ್ಚೆಚ್ಚು ಪ್ರಚಾರ ಮಾಡಬೇಕಾಗತ್ತೆ, ಜನರಿಗೆ ತಲುಪಿಸಬೇಕಾಗತ್ತೆ. ನೋಡಿ ಅಧಿಕಾರಿಗಳು ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ತಿದ್ದಾರೆ ಅಂತ. ಹಾಗಾದ್ರೆ KPSCಯಲ್ಲಿ ಸದ್ಯ ಏನು ಬೆಳವಣಿಗೆ ಆಗ್ತಿದೆ ಆ ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಈ ಹಿಂದೆ KPSCಯಲ್ಲಿ ಕಾರ್ಯದರ್ಶಿಯಾಗಿ ಬಂದಂತ Vikas ಕಿಶೋರ್ suralkar, ನಿಷ್ಠಾವಂತ IAS ಅಧಿಕಾರಿ, ಒಂದಷ್ಟು ಬದಲಾವಣೆಯನ್ನು ತರೋದಿಕ್ಕೆ ಪ್ರಯತ್ನ ಪಟ್ಟರು. KPSCಯಲ್ಲಿ ಪಾರದರ್ಶಕತೆಯನ್ನು ಮೂಡಿಸುವಂತ ಕೆಲಸವನ್ನ ಮಾಡಿದ್ರು. ಆದರೆ ಅಲ್ಲಿದ್ದಂಥ ಮೂರು ಬಿಟ್ಟವರಿಗೆ ಇದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗಲಿಲ್ಲ. ಈ ಅಧಿಕಾರಿ ಇದ್ರೆ ನಾವು ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಪ್ರಭಾವ ಹೇರಿ ಆ ಅಧಿಕಾರಿಯನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಿಸುವಲ್ಲಿ ಯಶಸ್ವಿಯಾದರು. ಅವರ ಜಾಗಕ್ಕೆ ಬಂದಂಥವರೇ ಮತ್ತೋರ್ವ ನಿಷ್ಠಾವಂತ IAS ಅಧಿಕಾರಿ ks lathakumari. ಇವರು ಬರ್ತಾ ಇದ್ದ ಹಾಗೆ KPSCಯಲ್ಲಿ ಒಂದಷ್ಟು ಬದಲಾವಣೆ ತರೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಆಗಲೇ ಶುರುವಾಯಿತು ನೋಡಿ ಈ ಮೂರೂ ಬಿಟ್ಟವರ ಆಟ. ಏನೇನು ಕಾಟ ಕೊಡೋದಕ್ಕೆ ಸಾಧ್ಯವೋ, ಏನೇನು ಅಲ್ಲಿ ಸಮಸ್ಯೆಯನ್ನು ತಂದೊಡ್ಡೋದಕ್ಕೆ ಸಾಧ್ಯವೋ ಅದೆಲ್ಲವನ್ನು ಕೂಡ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ಇವರನ್ನು ಹೇಗಾದರೂ ಮಾಡಿ ಬೇರೆ ಕಡೆಗೆ ವರ್ಗಾವಣೆ ಮಾಡಿಸಬೇಕು ಅಂತ ಪ್ರಯತ್ನ ಎಲ್ಲವೂ ಕೂಡ ನಿರಂತರವಾಗಿ ಹಿಂದೆಯೂ ಕೂಡ ನಡೀತಾ ಇತ್ತು, ಈಗಲೂ ಕೂಡ ನಡೀತಾ ಇದೆ. ಆದರೆ ks lathakumari ಅದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕಲಿಲ್ಲ.
ತನ್ನ ಕಾರ್ಯ ವ್ಯಾಪ್ತಿಯ ಒಳಗೆ ಏನೇನು ಮಾಡೋದಕ್ಕೆ ಸಾಧ್ಯವೋ KPSCಯಲ್ಲಿ ಬದಲಾವಣೆಯನ್ನ ಅದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಅವರು ಇಟ್ಟಂತ ಮೊದಲ ಪ್ರಮುಖ ಹೆಜ್ಜೆ ಏನಪ್ಪಾ ಅಂದ್ರೆ, KPSC ಅಧ್ಯಕ್ಷರು ಹಾಗೆ ನಾಲ್ವರು ಸದಸ್ಯರ ವಿರುದ್ಧ ರಾಜ್ಯಪಾಲರಿಗೆ ಪತ್ರವನ್ನ ಬರೆದು ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ, ಅಥವಾ ಅವರನ್ನ ವಜಾಗೊಳಿಸಿ ಎನ್ನುವಂತ ಆಗ್ರಹವೊಂದನ್ನು ಮುಂದಿಟ್ಟಿದ್ದಾರೆ. ರಾಜ್ಯಪಾಲರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅದು ಆಮೇಲಿನ ವಿಚಾರ. ಆದರೆ ಓರ್ವ ಕಾರ್ಯದರ್ಶಿ ಇಂಥದ್ದೊಂದು ದಿಟ್ಟ ಹೆಜ್ಜೆಯನ್ನ ಇಟ್ಟರಲ್ಲ, ಆ ಕಾರಣಕ್ಕಾಗಿ ನಾವು ಪ್ರಶಂಸೆಯನ್ನ ವ್ಯಕ್ತಪಡಿಸಲೇಬೇಕು. KPSC ಇತಿಹಾಸದಲ್ಲೇ ಇದು ಪ್ರಥಮ, ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ಸಂಗತಿ. KPSC ಕಾರ್ಯದರ್ಶಿಯೊಬ್ಬರು ಅಧ್ಯಕ್ಷರ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದು ಅಥವಾ ಪತ್ರ ಬರೆದು ವಜಾ ಮಾಡಿ ಅಂತ ಆಗ್ರಹಿಸಿದ್ದು KPSC ಇತಿಹಾಸದಲ್ಲೇ ಪ್ರಥಮ. ಮೊದಲ ಹೆಜ್ಜೆಯನ್ನ ಇಡ್ತಾರೆ. ಅದಾದ ಬಳಿಕವೂ ಕೂಡ lathakumari ಸುಮ್ಮನೆ ಕೂತ್ಕೊಳ್ಳಿಲ್ಲ. ಅದರ ಬದಲಾಗಿ ಈ ಅಭ್ಯರ್ಥಿಗಳೇನಿದ್ದಾರೆ, ಯುವ ಜನತೆ ಏನಿದ್ದಾರೆ, ಅವರ ಪರವಾಗಿ ಮತ್ತಷ್ಟು ಒಳ್ಳೊಳ್ಳೆ ಕೆಲಸವನ್ನ ಮಾಡೋದಕ್ಕೆ ಮುಂದಾದ್ರು. ಅದರ ಮುಂದಿನ ಹೆಜ್ಜೆ ಏನಪ್ಪಾ ಅಂದ್ರೆ, ಆಯೋಗದ ಸಭೆಯನ್ನು ನಡೆಸಿದ್ದಾರೆ. ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಂಡಿದ್ದ ವಿವಿಧ ಇಲಾಖೆಗಳ ಒಟ್ಟು 666 ಹುದ್ದೆಗಳ ಅಂತಿಮ ಆಯ್ಕೆ ಪಟ್ಟಿಗೆ ಅನುಮೋದನೆಯನ್ನ ಪಡೆದುಕೊಂಡಿದ್ದಾರೆ. ಬಂಧುಗಳೇ, ಯೋಚನೆ ಮಾಡಿ, ನೇಮಕಾತಿ ಪ್ರಕ್ರಿಯೆ ಎಲ್ಲ ಪೂರ್ಣಗೊಂಡು ಎಷ್ಟೋ ವರ್ಷಗಳಾಗ್ತಿತ್ತು, ಆದರೆ ಅಂತಿಮ ಆಯ್ಕೆ ಪಟ್ಟಿಗೆ ಅನುಮೋದನೆಯೇ ಸಿಗ್ತಿರ್ಲಿಲ್ಲ, ಅಂತಿಮ ಆಯ್ಕೆ ಪಟ್ಟಿ ಹೊರಗಡೆಯೂ ಬರ್ತಾ ಇರಲಿಲ್ಲ. ಹೀಗೆ 108 ಸಮಸ್ಯೆ KPSCಯಲ್ಲಿ ಇತ್ತು. ಯಾಕೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಹಣಕ್ಕೆ ಕೈ ಒಡ್ಡೋದು, ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಇನ್ನೊಬ್ಬರು ದುಡಿದಂಥ ಹಣವನ್ನು ಕಿತ್ಕೊಳ್ಳೋದು, ಒಂದು ರೀತಿಯಲ್ಲಿ ಆ ಎಂಜಲು ಕಾಸಿಗೋಸ್ಕರ ನಾಲಿಗೆ ಚಾಚುವಂತ ಆ ಮೂರು ಬಿಟ್ಟಂತವರೆಲ್ಲರೂ ಕೂಡ KPSC ಇದ್ದಾರಲ್ಲ, ಹೀಗಾಗಿ ಅಲ್ಲಿ ಅಂತಹ ವ್ಯವಸ್ಥೆ ಆಗ್ತಾ ಇತ್ತು. ಆದ್ರೆ lathakumari ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆಯೋಗದ ಸಭೆಯನ್ನು ನಡೆಸ್ತಾರೆ. ಅಲ್ಲಿ ನೇಮಕಾತಿ ಪ್ರಕ್ರಿಯೆಯನ್ನು ಪೂರ್ಣಗೊಂಡಿತ್ತು. ಆ ವಿವಿಧ ಇಲಾಖೆಗಳ ಒಟ್ಟು 666 ಹುದ್ದೆಗಳ ಅಂತಿಮ ಆಯ್ಕೆ ಪಟ್ಟಿಗೆ ಅನುಮೋದನೆಯನ್ನು ಪಡೆದುಕೊಂಡಿದ್ದಾರೆ. ಕೆಲವೇ ಕೆಲವು ಸದಸ್ಯರು ಮಾತ್ರ ಆಯೋಗದ ಸಭೆಯಲ್ಲಿ ಹಾಜರಾಗಿದ್ರಂತೆ. ಅಧ್ಯಕ್ಷರು KPSC ಕಚೇರಿಯಲ್ಲೇ ಇದ್ದರೂ ಕೂಡ ಆಯೋಗದ ಸಭೆಗೆ ಹಾಜರಾಗಿಲ್ಲ. ಆದರೆ lathakumari ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಅಧ್ಯಕ್ಷರ ಸೂಚನೆಯನ್ನು ಧಿಕ್ಕರಿಸಿ ಈ ರೀತಿಯಾಗಿ ಇನ್ನೊಂದು ಹೆಜ್ಜೆ ಮುಂದಿಡುವಂತ ಕೆಲಸವನ್ನ ಮಾಡಿದ್ದಾರೆ. ಅಧ್ಯಕ್ಷರು ಹಾಗೆ ಕಾರ್ಯದರ್ಶಿಗಳ ನಡುವೆ ಏನಾದಷ್ಟು ಜಟಾಪಟಿ ಎಲ್ಲವೂ ಕೂಡ ಮುಂದುವರಿಯುತ್ತೆ. ಆದರೆ KPSC ಕಾರ್ಯದರ್ಶಿ lathakumari ಮಾತ್ರ ಅದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಭ್ಯರ್ಥಿಗಳ ಬೆನ್ನಿಗೆ ನಿಂತ್ಕೊಂಡಿದ್ದಾರೆ. ಅವರಿಗೆ ಏನೇನು ಸಹಾಯವನ್ನ ಮಾಡೋದಕ್ಕೆ ಸಾಧ್ಯವೋ ಅದೆಲ್ಲವನ್ನೂ ಕೂಡ ಇದೀಗ ಮಾಡ್ತಾ ಇದ್ದಾರೆ. ಸಹಜವಾಗಿ KPSC ಅಧ್ಯಕ್ಷರು ಹಾಗೆ ಕೆಲ ಸದಸ್ಯರಿಗೆ ಈಗ ಒಂದು ರೀತಿಯಾದಂಥ ನಡುಕ ಶುರುವಾಗಿದೆ, ಅಥವಾ ನಮಗೆ ಈ ರೀತಿಯಾಗಿ ಮಾಡ್ತಿದ್ದಾರಲ್ಲ ಅನ್ನೋದೆಲ್ಲವೂ ಕೂಡ ಶುರುವಾಗಿದೆ. ನೋಡೋಣ ಎಲ್ಲಿವರೆಗೆ ಹೋಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ KPSCಯಲ್ಲಿ ಒಂದಷ್ಟು ಬದಲಾವಣೆ ಆಗ್ತಿರೋದು ಮಾತ್ರ ಖುಷಿಯ ವಿಚಾರ, ಅಥವಾ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಸಮಾಧಾನಕರ ವಿಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ವೇಳೆ ಈಗ ಮಾಡಬೇಕಾಗಿರುವಂಥ ಕೆಲಸ ಏನಪ್ಪಾ ಅಂದ್ರೆ, ಯಾರ್ಯಾರು ಉದ್ಯೋಗಾಕಾಂಕ್ಷಿಗಳಿದ್ದಾರೆ ಅವರೆಲ್ಲರೂ ಕೂಡ ಒಗ್ಗಟ್ಟಾಗಬೇಕಾಗತ್ತೆ. ಒಳ್ಳೆ ಕೆಲಸವನ್ನ ಮಾಡ್ತಿರುವಂಥ KPSC ಕಾರ್ಯದರ್ಶಿ KC lathakumari ಅವರ ಬೆನ್ನಿಗೆ ನಿಂತ್ಕೊಳ್ಬೇಕಾಗತ್ತೆ. ಅಪ್ಪಿ ತಪ್ಪಿ ಅವರನ್ನೇನಾದ್ರೂ ವರ್ಗಾವಣೆ ಮಾಡ್ತಾರೆ ಅಂತಾದ್ರೆ ಬಹಳ ದೊಡ್ಡ ಮಟ್ಟಿಗೆ ವಾಯ್ಸ್ ರೈಸ್ ಮಾಡ್ತೀವಿ.
ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತೀವಿ ಎನ್ನುವಂಥ ಎಚ್ಚರಿಕೆಯನ್ನ ಈಗಿನಿಂದಲೇ ಕೊಡೋದಕ್ಕೆ ಶುರು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಹಿಂದೆ ತೀವ್ರ ವಿರೋಧದ ನಡುವೆಯೂ ಕೂಡ Vikas suralkar ಅವರನ್ನ ವರ್ಗಾವಣೆ ಮಾಡಿಬಿಟ್ಟಿದ್ರು. ಆ ಸಂದರ್ಭದಲ್ಲಿ ಒಂದಷ್ಟು ಜನ ಧ್ವನಿ ಎತ್ತಿದ್ರು ಕೂಡ ಆ ಧ್ವನಿ ರೀಚ್ ಆಗಬೇಕಾದಲ್ಲಿ ರೀಚ್ ಆಗಲಿಲ್ಲ. ಆದರೆ ಈ ಸಂದರ್ಭದಲ್ಲಿ ಹಾಗಾಗಬಾರ್ದು. ಈಗ lathakumari ಅವರನ್ನು ಕೂಡ KPSC ಇಂದ ಕಳ್ಕೊಂಡು ಬಿಟ್ರೆ ಸದ್ಯಕ್ಕಂತೂ ಈ KPSCಯನ್ನು ಸರಿದಾರಿಗೆ ತರೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಹಂತಕ್ಕೇನೋ ಪ್ರಯತ್ನ ಪಡ್ತಾ ಇದ್ದಾರೆ, ಎಲ್ಲವೂ ಕೂಡ ಸರಿಯಾಗ್ಬಿಡುತ್ತೆ ಅಂತಲ್ಲ, ಒಂದು ಹಂತಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹೀಗಾಗಿ ಅವರ ಬೆನ್ನಿಗೆ ಪ್ರತಿಯೊಬ್ಬರು ಕೂಡ ಇದೀಗ ನಿಂತ್ಕೊಳ್ಬೇಕಾಗತ್ತೆ. ಇದರ ನಡುವೆ ಒಂದು ಬಹಳ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಇವರ ವರ್ಗಾವಣೆಗೆ ನಿರಂತರವಾದಂಥ ತಂತ್ರ ಕುತಂತ್ರ ಎಲ್ಲವೂ ಕೂಡ ನಡೀತಾ ಇದೆ. ಈಗಾಗಲೇ kpsc ಅಧ್ಯಕ್ಷರು ಹಾಗೆ ಕೆಲ ಸದಸ್ಯರು ಭೇಟಿ ಆಗಬೇಕಾದಂಥವ್ರನ್ನ ಭೇಟಿಯಾಗಿ ಇವರ ವರ್ಗಾವಣೆಗೆ ಒತ್ತಡ ಹೇರಿದ್ದಾರಂತೆ. ಅದರ ನಡುವೆ ಸ್ವಲ್ಪ ಮಟ್ಟಿಗೆ ಖುಷಿ ಅಥವಾ ಸಮಾಧಾನಕರ ವಿಚಾರ ಅಂದ್ರೆ, ಸಿಎಂ ಸಿದ್ದರಾಮಯ್ಯನವರು ಅವರ ಒತ್ತಡಕ್ಕೆ ಮಣಿದಿಲ್ಲ, ಅವರ ಒತ್ತಡಕ್ಕೆ ತೀರಾ ತಲೆ ಕೆಡಿಸಿಕೊಂಡಿಲ್ಲ ಎನ್ನುವಂತ ಮಾಹಿತಿಯೂ ಕೂಡ ಸಿಕ್ಕಿದೆ. ಸಿಎಂ ಸಿದ್ದರಾಮಯ್ಯನವರಿಗೂ ಕೂಡ ಅರ್ಥ ಆದ ಹಾಗಿದೆ, ಈ KPSCಯಲ್ಲಿ ಇರುವಂತ ಎಲ್ಲಾ ಕಾರ್ಯದರ್ಶಿಗಳನ್ನು ಹೀಗೆ ವರ್ಗಾವಣೆ ಮಾಡ್ಕೊಳ್ತಾ ಹೋಗಿಬಿಟ್ರೆ ಜನರಿಗೆ ತಪ್ಪು ಸಂದೇಶ ಹೋಗುತ್ತೆ ಅಂತ ಹೇಳಿ, ಹೀಗಾಗಿ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅರ್ಥ ಆಗದಿರುವಂತ ವಿಚಾರ ಅಂದ್ರೆ, kpsc ಅಧ್ಯಕ್ಷರಾಗಿರುವಂತ shivashankarappasahukar ವಿರುದ್ಧ ಈ ಉದ್ಯೋಗಾಕಾಂಕ್ಷಿಗಳು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಕಾಂತುಕುಮಾರ್ ಅಭ್ಯರ್ಥಿಗಳ ಪರವಾಗಿ ಹೋರಾಟ ಮಾಡ್ತಿರುವಂತೂ ನೇರವಾಗಿ ಆರೋಪ ಮಾಡಿದ್ರು. vijayendra ಅವರಿಗೆ ಹಣವನ್ನ ಕೊಟ್ಟು 80 ಕೋಟಿ ಹಣವನ್ನ ಕೊಟ್ಟು ಈ ಹುದ್ದೆಗೆ ಬಂದು ಕುಳಿತುಕೊಂಡಿದ್ದಾರೆ ಅಂತ. ಜೊತೆಗೆ ಅವರು ಆ ಹುದ್ದೆಯನ್ನು ಅಲಂಕರಿಸಿದಂಥ ಸಂದರ್ಭದಲ್ಲಿ ಅವರಿಗೆ ಅರ್ಹತೆ ಇಲ್ಲ ಎನ್ನುವಂಥ ಆಕ್ಷೇಪವೂ ಕೂಡ ವ್ಯಕ್ತವಾಗಿತ್ತು. ಒಂದಷ್ಟು ಮಾನದಂಡ ಇರುತ್ತೆ, kpsc ಅಧ್ಯಕ್ಷರು ಅಂದ್ರೆ ಹೀಗಿರಬೇಕು ಅಂತ ಹೇಳಿ. ಆದರೆ ಯಾವ ಮಾನದಂಡವನ್ನೂ ಕೂಡ ಅವರು ದಾಟಿಲ್ಲ, ಆದರೂ ಕೂಡ ಅವ್ರನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ ಎನ್ನುವಂಥ ಆರೋಪ ಹಿಂದಿನಿಂದಲೂ ಕೇಳಿ ಬರ್ತಾ ಇದೆ, ಈಗಲೂ ಕೂಡ ಅಂತಹ ಮಾತಿದೆ. ಆದರೂ ಕೂಡ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಾಗ್ಲಿ ಅಥವಾ ರಾಜ್ಯ ಸರ್ಕಾರ ಯಾವುದಾದ್ರೂ ನಿರ್ಧಾರವನ್ನು ತೆಗೆದುಕೊಳ್ಳೋದಾಗ್ಲಿ ಯಾಕೆ ಮಾಡ್ತಿಲ್ಲ ಅನ್ನೋದು ಪ್ರಶ್ನೆ. ರಾಜ್ಯ ಸರ್ಕಾರ ಉದ್ಯೋಗಾಕಾಂಕ್ಷಿಗಳ ಪರವಾಗಿದೆಯಾ ಅಥವಾ ಕೇವಲ ಓರ್ವ ವ್ಯಕ್ತಿಯ ಪರವಾಗಿದೆಯಾ ಎನ್ನುವಂಥ ಪ್ರಶ್ನೆಯೂ ಕೂಡ ಇದೀಗ ಮೂಡ್ತಾ ಇದೆ. ಅಂದ್ರೆ ಆ ವ್ಯಕ್ತಿ ಅಷ್ಟೊಂದು ಪ್ರಭಾವಿಯ, ಆ ವ್ಯಕ್ತಿಯನ್ನ ಹಾಗಾದ್ರೆ ಟಚ್ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ವಾ? ಈ ಎಲ್ಲ ಪ್ರಶ್ನೆಯೂ ಕೂಡ ಇದೆ. ನೋಡ್ಬೇಕು, ರಾಜ್ಯ ಸರ್ಕಾರ kpsc ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಒಂದು ಕಠಿಣ ನಿರ್ಧಾರವನ್ನ ತೆಗೆದುಕೊಳ್ಳೇಬೇಕಾಗತ್ತೆ, ಅಥವಾ ಕೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಒಂದು ಸ್ಪಷ್ಟ ನಿರ್ದೇಶನವನ್ನ ಕೊಡಲೇಬೇಕಾಗತ್ತೆ. ಇಲ್ಲ ಅಂತಾದ್ರೆ ಸರ್ಕಾರಿ ಹುದ್ದೆ ಪಡೆಯುವಂತ ಕನಸನ್ನ ಕಂಡಿರುವಂತ ಯುವಜನರ ಕನಸು ನುಚ್ಚು ನೂರಾಗುತ್ತೆ. ನಾವೆಲ್ಲರೂ ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ಸಂಗತಿ ಅಂದ್ರೆ, ಪಾಪ ಎಲ್ಲೆಲ್ಲಿಂದಲೋ ಬಂದು ಬೆಂಗಳೂರಂತ ಮಹಾನಗರ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ರೂಮ್ ಮಾಡಿಕೊಂಡು ಎಲ್ಲೋ ಕೆಲಸ ಮಾಡಿಕೊಂಡು 3 ಹೊತ್ತಿನ ಬದಲು 2 ಹೊತ್ತು ಊಟ ಮಾಡಿಕೊಂಡು ಒದ್ದಾಡ್ಕೊಂಡು ಈ ಪರೀಕ್ಷೆಗಳಿಗೆ ರೆಡಿ ಆಗ್ತಿದ್ದಾರೆ. ಪರೀಕ್ಷೆ ಬರೆದ್ರೆ ಸರಿಯಾದ ರೀತಿಯಲ್ಲಿ ರಿಸಲ್ಟ್ ಬರೋದಿಲ್ಲ, ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಸಿಗೋದಿಲ್ಲ, ಯಾವುದ್ರಲ್ಲೂ ಕೂಡ ಪಾರದರ್ಶಕತೆ ಇಲ್ಲ ಅಂತಾದ್ರೆ ಅವರೆಲ್ಲರೂ ಏನು ಮಾಡಬೇಕು ಉದ್ಯೋಗಾಕಾಂಕ್ಷಿಗಳು ಅಂತ. ಎಷ್ಟೋ ಜನರಿಗೆ ಏಜ್ ಬಾರಾಗಿ ಹೋಗ್ಬಿಡುತ್ತೆ, ಅನಂತರ ಸರ್ಕಾರಿ ಉದ್ಯೋಗವನ್ನು ಪಡೆಯೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ KPSCಗೆ ಬಿಸಿ ಮುಟ್ಟಿಸುವಂತ ಕೆಲಸ ಸದ್ಯದಲ್ಲಿ ಆಗಲೇಬೇಕಾಗತ್ತೆ. ಬಂಧುಗಳೇ, ಒಟ್ಟಾರೆಯಾಗಿ ಸದ್ಯಕ್ಕೆ ಈ ಸಂದರ್ಭದಲ್ಲಿ ಮಾಡಬೇಕಾದಂಥ ಕೆಲಸ ಅಂದ್ರೆ lathakumari ಅವರ ಬೆನ್ನಿಗೆ ಪ್ರತಿಯೊಬ್ಬರು ಕೂಡ ನಿಂತ್ಕೊಳ್ಬೇಕಾಗತ್ತೆ. kpsc ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ಜನರ ಮುಂದೆ ಮತ್ತಷ್ಟು ಬಿಚ್ಚಿಡಬೇಕಾಗತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.